ಕಬ್ಬು ಬೆಳೆಗಾರರ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಈಡೇರಿಸುತ್ತಾ ಅನ್ನುವಂತ ಒಂದು ಪ್ರಶ್ನೆ ಇನ್ನೂ ಕೂಡ ಹಾಗೆ ಇದೆ. ಸಂಜೆ ಏಳು ಗಂಟೆವರೆಗೂ ಡೆಡ್ ಲೈನ್ ಅನ್ನ ನೀಡಿದ್ದಾರೆ ಅನ್ನದಾತರು. ಈಗಾಗಲೇ ಒಂದು ಸಚಿವ ಸಂಪುಟ ಸಭೆ ಆಗಿದೆ. ಆದ್ರೆ ಆ ಸಭೆಯಲ್ಲಿ ಎಲ್ಲಾ ಚರ್ಚೆ ಆದ್ಮೇಲೆ ಸಿದ್ದರಾಮಯ್ಯನವರ ವಿವೇಚನೆಗೆ ಬಿಟ್ಟಿದೆ ಸಚಿವ ಸಂಪುಟ. ಮತ್ತೊಂದ್ ಕಡೆ ಸಿದ್ದರಾಮಯ್ಯನವ್ರ ಮೀಟಿಂಗ್ ಕರಿತೀನಿ ಅಂತ ಕೂಡ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ರೈತರ ಬೃಹತ್ ಪ್ರತಿಭಟನೆ ಹಾಗೆ ಮುಂದುವರೆದಿದೆ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕರವೇ ಬಣ ಕೂಡ ಸಾಥ್ ಕೊಟ್ಟಿದೆ. ಬೆಳಗಾವಿ ನಗರದ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ಮುಂದುವರೆದಿದೆ. ಬೆಳಗಾವಿಯ ಅನೇಕ ಭಾಗಗಳಲ್ಲಿ ಎಲ್ಲೆಲ್ಲಿ ಪ್ರತಿಭಟನೆಗಳು ನಡೀತಾ ಇದಾವೋ ಅಲ್ಲ ಎಲ್ಲಾ ಕಡೆನೂ ಕೂಡ ವ್ಯಾಪಾರಸ್ಥರಿರ್ಬೋದು, ಕರವೇ ಇರ್ಬೋದು, ಬೇರೆ ಬೇರೆ ರೀತಿಯ ಸಂಘಟನೆಗಳು ಕೂಡ ಸಾಥ್ ಕೊಡ್ತಾ ಇವೆ. ಕಾರಣ ರೈತರಿಗೆ ಸಮಸ್ಯೆ ಬಂದಿದೆ ಅಂದ್ರೆ ಕಬ್ಬು ಬೆಳೆಗಾರರು ಇಲ್ಲಿವರೆಗೂ ಕೂಡ ಕಬ್ಬು ಬೆಳೆದಿದ್ದಾಗಿದೆ, ಕಾರ್ಖಾನೆಗೆ ಕೊಟ್ಟಿದ್ದಾಗಿದೆ, ಅವ್ರ ಕಬ್ಬು ಅರಿಯೋದಕ್ಕೂ ಬೇಕಾಗಿರುವಂತ ಎಲ್ಲಾ ಪ್ರಕ್ರಿಯೆ ಶುರುವಾಗ್ತಾ ಇದೆ. ಆದ್ರೆ ಕಬ್ಬಿನ ದರ ನಿಗದಿಯಲ್ಲಿ ಮಾತ್ರ ವಿಫಲ ಆಗಿದ್ದಾರೆ. ಮೂರ್ ಸಾವಿರದ ಐದ್ನೂರು ರೂಪಾಯಿ ಒಂದು ಟನ್ಗೆ ನಿಗದಿ ಮಾಡಬೇಕು ಅನ್ನೋದು ರೈತರ ಬೇಡಿಕೆ. ಹಾಗಾದ್ರೆ ರೈತರ ಬೇಡಿಕೆಯನ್ನ ಸರ್ಕಾರ ಹಿಂದೆ ಈಡೇರಿಸುತ್ತಾ ಸಂಜೆ ಏಳು ಗಂಟೆವರೆಗೂ ಅನ್ನದಾತರು ಡೆಡ್ಲೈನ್ ಕೊಟ್ಟಿದ್ದಾರೆ. ಅಷ್ಟರೊಳಗೆ ನಿಮ್ಮ ನಿರ್ಧಾರವನ್ನ ನಮ್ಗೆ ತಿಳಿಸಿ, ಇಲ್ಲದೆ ಇದ್ರೆ ನಾಳೆ ರಾಜ್ಯ ಹೆದ್ದಾರಿ ಬಂದ್ ಮಾಡೋದಕ್ಕೂ ಕೂಡ ರೈತರು ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರ ಸರ್ಕಾರ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ನಾಳಿನ ಸಭೆವರೆಗೂ ಕೂಡ ರೈತರು ವೇಟ್ ಮಾಡುವಂತ ವ್ಯವಧಾನ ಇಲ್ಲ. ಈಗ ಅಷ್ಟು ಪೇಷನ್ಸ್ ಕಳ್ಕೊಂಡಿದ್ದಾರೆ, ಅಷ್ಟು ಹೋರಾಟ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ. ಹಾಗಾಗಿ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಈಗಾಗಲೇ ಎಲ್ಲಾ ರೀತಿಯ ಹೋರಾಟಗಳು ಆಯ್ತು, ಪ್ರತಿಭಟನೆನೂ ಆಯ್ತು. ಈಗ ಕೊನೆಯದಾಗಿ ಸರ್ಕಾರಕ್ಕೆ ರೈತರ ಒಂದು ಡೆಡ್ ಲೈನ್ ಕೊಟ್ಟಿದ್ದಾರೆ, ಏಳು ಗಂಟೆ ಒಳಗೆ ನಿಮ್ ನಿರ್ಧಾರ ತಿಳಿಸಿ, ನಮ್ಮ ಮುಂದಿನ ಹೋರಾಟ ಏನು ಅನ್ನೋದನ್ನ ನಾವು ಡಿಸೈಡ್ ಮಾಡ್ತೀವಿ ಅಂತ. ಹಾಗಾಗಿ ಸರ್ಕಾರ ಇವತ್ತು ನಿರ್ಧಾರ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆಯಾ, ರೈತರ ಬೇಡಿಕೆ ಈಡೇರಿಸುವಂತ ಸಾಧ್ಯತೆ ಇದೆಯಾ, ಹೇಗೆ ಅಂತ?
ಸೌಖ್ಯ, ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟದ ಕಿಚ್ಚು ಏನಿದೆ ಜೋರಾಗಿದೆ ಅಂತ ಹೇಳ್ಬೋದು. ಈಗ ಸರ್ಕಾರ ಏನು ಸರ್ಕಾರ ಮೇಲೆ ಕಬ್ಬು ಬೆಳೆಗಾರರ ಹೋರಾಟ ಏನಿದೆ ಅದು ಸಾಕಷ್ಟು ಒತ್ತಡ ಹಾಕಿರ್ತಕ್ಕಂಥದ್ದು. ಎಂಟನೇ ದಿನಕ್ಕೆ ಹೋರಾಟ ಕಾಲಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಬೆಳಗಾವಿಗೆ ದೌಡಾಯಿಸಿದ್ದಾರೆ. ಸೌಖ್ಯ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಬೆಳಗಾವಿಯ ಖಾಸಗಿ ಹೋಟೆಲ್ ನಾನು ತೋರಿಸಿ ಇದೇ ಖಾಸಗಿ ಹೋಟೆಲ್ನಲ್ಲಿ ಒಂದು ಈಗಾಗಲೇ ಗೌಪ್ಯ ಸಭೆಯನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಸೌಖ್ಯ ಏನಂದ್ರೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಸೇರಿದಂತೆ ಸಚಿವ ಶಿವಾನಂದ ಪಾಟೀಲ್, ಬೆಳಗಾವಿ ಎಸ್ ಪಿ ಭೀಮಾಶಂಕರ್ ಗುಳೆ ಸೇರಿದಂತೆ ಹಿರಿಯ ಅಧಿಕಾರಿಗಳು ಒಂದು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಏನು ಪ್ರಮುಖವಾಗಿ ಒಂದು ಗೌಪ್ಯ ಸಭೆಯಲ್ಲಿ ಏನಂದ್ರೆ ಏನು ಕಬ್ಬು ಬೆಳೆಗಾರರ ಬೇಡಿಕೆ ಏನಿದೆ ಬೇಡಿಕೆಯನ್ನು ಈಡೇರಿಸುವಂತ ನಿಟ್ಟಿನಲ್ಲಿ ಕೂಡ ಒಂದು ಈ ಒಂದು ಸಭೆ ನಡೀತಿರ್ತಕ್ಕಂಥದ್ದು. ಈಗಾಗಲೇ ಮೂರ್ ಸಾವಿರದ ಏಳ್ನೂರು ರೂಪಾಯಿ ದರವನ್ನ ಕೊಡೋದಕ್ಕೆ ಸಕ್ಕರೆ ಕಾರ್ಖಾನೆಗೆ ಒಪ್ಪಿಕೊಂಡಿದ್ದಾವೆ. ಆದ್ರೆ ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ದರವನ್ನಾದ್ರೂ ಕೊಟ್ಟೆ ಕೊಡಬೇಕು ಅನ್ನೋಂಥ ಕೊಟ್ಟೆ ಕೊಡಬೇಕು ಅನ್ನೋಂಥ ಪಟ್ಟಣ ರೈತರು ಹಿಡಿದಿರ್ತಕ್ಕಂಥದ್ದು. ಗುರ್ಲಾಪುರ್ ಕ್ರಾಸ್ನಲ್ಲಿ ನಡೀತಿರ್ತಕ್ಕಂಥ ಒಂದು ರೈತರ ಹೋರಾಟ ಈಗ ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಸರ್ಕಾರಕ್ಕೆ ರಾತ್ರಿ ಏಳು ಗಂಟೆವರೆಗೆ ಗಡುವನ್ನು ಕೊಟ್ಟಿರ್ತಕ್ಕಂಥದ್ದು ರೈತರು. ಒಂದ್ ವೇಳೆ ಏಳು ಗಂಟೆ ಒಳಗಾಗಿ ಸರ್ಕಾರ ಏನು ಕಬ್ಬು ಬೆಳೆಗಾರರ ಏನು ಬೇಡಿಕೆ ಇದೆ ಬೇಡಿಕೆ ಈಡೇರಿಸದೇ ಇದ್ದರೆ ನಾಳೆ ರಾಜ್ಯಾದ್ಯಂತ ಏನಂದ್ರೆ ಆ ಒಂದು ಬೀದಿ ಚಳವಳಿ ನಡೆಯುತ್ತೆ. ಅದರಲ್ಲೂ ಕೂಡ ಬೆಳಗಾವಿಯಲ್ಲಿ ಗುರ್ಲಾಪುರದಲ್ಲಿ ನಡೀತಿರ್ತಕ್ಕಂಥ ರೈತ ಹೋರಾಟ ಏನಿದೆ ಅದು ರಾಷ್ಟ್ರೀಯ ಹೆದ್ದಾರಿಗೆ ಶಿಫ್ಟ್ ಆಗುತ್ತೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಏನು ಹತ್ತರಗಿ ಟೋಲ್ ಬಳಿ ಒಂದು ಹೋರಾಟ ನಡೆಯಲಿದ್ದು, ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಪುಣೆ ಮತ್ತು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ನಾಲ್ಕನ್ನ ಏನು ಬಂದ್ ಮಾಡ್ಲಾಗ ಬಂದ್ ಮಾಡ್ತೀವಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದ್ ವೇಳೆ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಂದ್ ಆದ್ರೆ ಕರ್ನಾಟಕ ಮಹಾರಾಷ್ಟ್ರದ ಮಧ್ಯೆ ಇರ್ತಕ್ಕಂಥ ಪ್ರಮುಖ ಹೈವೇ ರಸ್ತೆ ಬಂದಾಗುತ್ತೆ. ಇದರಿಂದ ಸಾಕಷ್ಟು ಸಂಚ ಏನು ರಸ್ತೆ ಸಂಚಾರಕ್ಕೆ ಅಡ್ಡಿ ಉಂಟಾಗುತ್ತೆ ಅಂತ ಹೇಳ್ಬೋದು. ಈಗಷ್ಟೇ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಕರೆಸಿ ಈ ಒಂದು ಮಾತುಕತೆ ನಡೆಸ್ತಾ ಇದ್ದಾರೆ. ಜೊತೆಗೆ ಪ್ರಮುಖವಾಗಿ ರೈತರ ಬೇಡಿಕೆಯನ್ನು ಯಾವ ರೀತಿ ಈಡೇರಿಸಬೇಕು, ಸಕ್ಕರೆ ಕಾರ್ಖಾನೆಗಳ ಮೇಲೆ ಕಾರ್ಖಾನೆಗಳು ಇನ್ನೂ ಎಷ್ಟು ಹಣವನ್ನ ಇನ್ನೂ ಎಷ್ಟು ದರವನ್ನು ಘೋಷಿಸುವುದಕ್ಕೆ ಸಾಧ್ಯತೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಇದು ಏನಂದ್ರೆ ಪ್ರಮುಖವಾಗಿ ಈಗ ಬೆಳಗಾವಿ ಖಾಸಗಿ ಹೋಟೆಲ್ನಲ್ಲಿ ಈಗ ನಡೀತಿರ್ತಕ್ಕಂಥ ಒಂದು ಗೌಪ್ಯ ಸಭೆ ಅಂತ ಹೇಳಿ ಸಭೆಯ ಬಳಿಕ ಶಿವಾನಂದ ಪಾಟೀಲ್ ಕೇವಲ ಜಿಲ್ಲಾಧಿಕಾರಿಗಳ ಜೊತೆ ಮಾತ್ರ ಸಭೆ ನಡೆಸ್ತಾರ ಅಥವಾ ಆ ಏನು ಆ ಒಂದು ಪ್ರತಿಭಟನಾ ಸ್ಥಳಕ್ಕೆ ಹೋಗ್ತಾರೆ, ಹೋಗಿ ಅಲ್ಲಿ ರೈತರಿಗೆ ಏನಾದರೂ ಸಿಹಿ ಸುದ್ದಿ ಕೊಡ್ತಾರ ಅನ್ನೋಂಥ ಕುತೂಹಲ ಇರ್ತಕ್ಕಂಥದ್ದು. ಇವತ್ತು ಸಿ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಏನು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಆಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್, ಎಂ ಬಿ ಪಾಟೀಲ್ ಮತ್ತು ಬಾಗಲಕೋಟೆ ಸಚಿವರಂತ ಎಂತ ಆರ್ ಬಿ ತಿಮ್ಮಾಪುರ್ ಸೇರಿದಂತೆ ಎಲ್ಲ ನಾಯಕರು ಕೂಡ ಒಂದು ಸೂಚನೆ ಕೊಟ್ಟಿದ್ದಾರೆ. ಕಬ್ಬು ಬೆಳೆಗಾರ ಹೋರಾಟ ಏನಿದೆ ಅದಕ್ಕೆ ಏನಿದೆ ಆ ಸಮಸ್ಯೆ ಪರಿಹರಿಸುವಂತ ಒಂದು ಸೂಚನೆ ಕೂಡ ಕೊಟ್ಟಿದ್ರು. ಆ ಸೂಚನೆ ಕೊಟ್ಟರು ಕೂಡ ಎಲ್ಲೋ ಒಂದ್ ಕಡೆ ರೈತರ ಮನವೊಲಿಸುವುದು ಎಲ್ಲೋ ಎಲ್ಲೋ ಒಂದ್ ಕಡೆ ವಿಫಲ ಆಗಿದೆ ವಿಫಲವಾಗಿದೆ ಅಂತ ಹೇಳ್ಬೋದು ಸರ್ಕಾರ.
Okay
ಈಗಾಗಲೇ ಏನು ಸರ್ಕಾರದ ಪ್ರತಿನಿಧಿಯಾಗಿ ಸಚಿವ hk patil ಕೂಡ ಒಂದು ಈಗ ಏನು ರೈತ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಸರ್ಕಾರದ ಜೊತೆ ಸಂಧಾನಕ್ಕೆ ಬರುವಂತೆ ಕೂಡ ಕರೆದು ಕೂಡ ರೈತ ಮುಖಂಡರು ಅದಕ್ಕೆ ಸುತಾರು ಒಪ್ಪಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥ ದರ ಏನಿದೆ ದರ ಘೋಷಣೆ ಆಗಬೇಕು, ದರ ದರ ಘೋಷಣೆ ಆಗುವವರೆಗೆ ನಾವು ಹೋರಾಟದಿಂದ ಹಿಂದೆ ಸೇರೋದಿಲ್ಲ. ಒಂದು ವೇಳೆ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸದೇ ಇದ್ರೆ ನಾಳೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸ್ತೇವೆ, ಜೊತೆಗೆ ಬೀದಿ ಚಳವಳಿ ನಡೆಯುತ್ತೆ. ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳು ಸೇರಿದಂತೆ ರಾಜ್ಯ ಹೆದ್ದಾರಿಗಳನ್ನು ಅಲ್ಲಲ್ಲಿ ರೈತರು ತಡೆದು ಬಂದ್ ಮಾಡಲಿದ್ದಾರೆ. ಈ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಕೂಡ ರೈತರು ಮುಂದಾಗಿರ್ತಕ್ಕಂಥದ್ದು. ಈಗ ರೈತರು ಮತ್ತು ಸಕ್ಕರೆ ಕಾರ್ಖಾನೆಗಳ ಮಧ್ಯೆ ನಡೀತಿರ್ತಕ್ಕಂಥ ಏನು ಸಂಘರ್ಷ ಇದೆ, ಸಂಘರ್ಷವನ್ನ ತಪ್ಪಿಸಬೇಕಂದ್ರೆ ಈಗ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು. ಜೊತೆಗೆ ಈಗಾಗಲೇ ಯಾಕಂದ್ರೆ ಸಕ್ಕರೆ ಕಾರ್ಖಾನೆ ಹಂಗಾಮ ಆರಂಭ ಆಗಬೇಕಾಗಿತ್ತು ಸೌಖ್ಯ, ಇಲ್ಲಿವರೆಗೂ ಕೂಡ ಹಂಗಾಮ ಆರಂಭ ಆಗಿಲ್ಲ. ಇದೇ ರೀತಿ ಪ್ರತಿಭಟನೆ ಮುಂದುವರೆದ್ರೆ ಆಗ ಸಕ್ಕರೆ ಕಾರ್ಖಾನೆಗೂ ನಷ್ಟ ಆಗುತ್ತೆ, ಜೊತೆಗೆ ಏನು ರೈತರು ಕೂಡ ನಷ್ಟ ಆಗುತ್ತೆ. ಯಾಕೆ ಬೆಳೆದ ನಿಂತ ಕಬ್ಬನ್ನ ಸರಿಯಾದ ಸಮಯಕ್ಕೆ ಕಟಾವು ಮಾಡಿ ಅದನ್ನ ಏನು ಕ್ರಷಿಂಗ್ ಆದ್ರೆ ಮಾತ್ರ ಆ ಒಂದು ಇಳುವರಿ ಪ್ರಮಾಣದಷ್ಟು ದರ ರೈತರಿಗೆ ಸಿಗುತ್ತೆ ಅಂತ ಹೇಳ್ಬೋದು.
okay.
ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಒಂದ್ ಕಡೆ ರಾಜ್ಯ ಸರ್ಕಾರದಿಂದ ದರ ಘೋಷಣೆ, ಮತ್ತೊಂದು ಕೇಂದ್ರ ಸರ್ಕಾರದಿಂದ ಏನು ಪ್ರಮುಖವಾಗಿ recovery ten point twenty five ಏನಿದೆ ಅದು ನೈನ್ ಪಾಯಿಂಟ್ ಫೈವ್ಗೆ ಇಳಿಸಬೇಕು ಅನ್ನೋಂಥ ಒಂದು ಒತ್ತಡ ಹಾಕುವಂಥ ಕೆಲಸವನ್ನು ಈಗ ರೈತರು ಮಾಡ್ತಿರ್ತಕ್ಕಂಥದ್ದು. ಈಗ ಶಿವಾನಂದ ಪಾಟೀಲ್ ಅವರ ಮಹತ್ವದ ಸಭೆ ಬಳಿಕ ಏನು ತೀರ್ಮಾನ ತೆಗೆದುಕೊಳ್ತಾರೆ ಮತ್ತು ಮುಖ್ಯಮಂತ್ರಿಗಳಿಗೆ ಇಲ್ಲಿನ ಪ್ರಸ ಇಲ್ಲಿರ್ತಕ್ಕಂಥ